ನಮಸ್ಕಾರ ಸ್ನೇಹಿತರೆ, ಪರಿಸರವನ್ನು ಸಮತೋಲನದಲ್ಲಿಡಲು ಹಾಗೂ ಪರಿಸರ ಸೌಂದರ್ಯವನ್ನು ಹೆಚ್ಚಿಸಲು ಪಕ್ಷಿಗಳು ಕೂಡ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಇಂತಹ ಪಕ್ಷಿಗಳ ಪ್ರಾಮುಖ್ಯತೆಯನ್ನು ಅರಿತು ಅವುಗಳನ್ನು ರಕ್ಷಿಸಿ ಕಾಪಾಡುವುದು ನಮ್ಮೆಲ್ಲರ ಹೊಣೆ. ಪಕ್ಷಿಗಳ ಪ್ರಪಂಚಕ್ಕೆ ಒಂದು ಸಲ ಭೇಟಿ ಕೊಟ್ಟು ಅವುಗಳ ವಿಶೇಷತೆಗಳ ಬಗ್ಗೆ ಒಂದು ಸಲ ತಿಳ್ಕೊಳ್ಳೋಣ ಅಲ್ವಾ? ಪಕ್ಷಿಗಳ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರವನ್ನು ಆಂಗ್ಲ ಭಾಷೆಯಲ್ಲಿ ಆರ್ನಿಥಾಲಜಿ ಅಂತ ಕರೀತಾರೆ. ಪ್ರಪಂಚದಲ್ಲಿ ಸುಮಾರು ಹತ್ತು ಸಾವಿರ ಥರದ ಪಕ್ಷಿಗಳು ಇವೆ. ಅತಿ ಪುಟ್ಟದಾದ ಪಕ್ಷಿ ಯಾವುದು ಗೊತ್ತಾ? ಅದು ಬಿ ಹಮ್ಮಿಂಗ್ ಬರ್ಡ್ ಅಂತ. ಅದು ಸುಮಾರು ಐದರಿಂದ ಐದು ಪಾಯಿಂಟ್ ಸೆಂಟಿಮೀಟರ್ಗಳಷ್ಟು ಇರುತ್ತೆ. ಇನ್ನು ಆಸ್ಟ್ರಿಚ್ ಬಗ್ಗೆ ಕೇಳಿರಲೇಬೇಕಲ್ಲ. ಇದು ಎರಡು ಪಾಯಿಂಟ್ ಎಂಟು ಮೀಟರ್ನಷ್ಟು ಉದ್ದ ಇದ್ದು ಇದು ಅತಿ ದೊಡ್ಡ ಗಾತ್ರದ ಪಕ್ಷಿ. ಹಮ್ಮಿಂಗ್ ಬರ್ಡ್ ಅನ್ನೋ ಪಕ್ಷಿ ಉಲ್ಟಾ ಕೂಡ ಹಾರಬಹುದು. ಪಕ್ಷಿಗಳು ವಲಸೆ ಹೋಗುವುದು ನಮ್ಮೆಲ್ಲರಿಗೂ ತಿಳಿದಿರುವ ವಿಷಯ. ತಾನು ಇರುವ ಸ್ಥಳ ತನ್ನ ಆಹಾರಕ್ಕೋ ಅಥವಾ ಸಂತಾನಕ್ಕೆ ಸೂಕ್ತ ಅಲ್ಲ ಅಂತ ತಿಳಿದಾಗ ಅದು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗುತ್ತೆ. ತಾನು ವಲಸೆಗೆ ಬಂದ ಕಾರ್ಯವನ್ನು ಮುಗಿಸಿ ಮತ್ತೆ ತನ್ನ ಮನೆಗೆ ಮರಳುತ್ತಾ ಅಂತ ಕೇಳ್ತೀರಾ? ಹೌದು. ನಮ್ಮ ಮನೆ ಅಡ್ರೆಸ್ಸನ್ನು ನಾವು ಯಾವತ್ತಾದರೂ ಮರಿಬಹುದು ಕಣ್ರಿ, ಆದರೆ ಪಕ್ಷಿಗಳು ಮಾತ್ರ ಮತ್ತೆ ತಮ್ಮ ಜಾಗಕ್ಕೆ, ತಮ್ಮ ಮನೆಗೆ ವಾಪಸ್ ಬಂದೇ ಬರ್ತವೆ. ಈ ರೀತಿಯಾಗಿ ಪ್ರಪಂಚದಲ್ಲಿ ಎಷ್ಟೋ ಪಕ್ಷಿಗಳು ವಲಸೆ ಹೋಗ್ತವೆ. ಅದರಲ್ಲಿ ಅತಿ ದೂರ ಹೋಗುವಂಥ ಪಕ್ಷಿ ಅಂತಂದರೆ ಅದು ಆರ್ಕಿಟಿಕ್ ಟರ್ನ್. ಇದು ಸುಮಾರು ಇಪ್ಪತ್ತೈದು ಸಾವಿರ ಮೈಲಿಗಟ್ಟಲೆ ದೂರ ಹೋಗುತ್ತೆ. ಎಲ್ಲಿಂದ ಎಲ್ಲಿಗೆ ಅಂತಂದರೆ ಆರ್ಕಿಟಿಕ್ಕಿಂದ ಅಂಟಾರ್ಟಿಕಾಗೆ ಹೋಗಿ ಬೇಸಿಗೆ ಕಾಲವನ್ನು ಅನುಭವಿಸಿ ಮರಳಿ ವಾಪಸ್ ತನ್ನ ಮನೆಗೆ ಬರುತ್ತೆ. ಇನ್ನು ಪಕ್ಷಿಗಳ ಆಹಾರದ ಪದ್ಧತಿಯ ಬಗ್ಗೆ ಹೇಳೋದಾದರೆ, ಕೆಲವು ಪಕ್ಷಿಗಳು ಹೂವಿನ ಜೇನು, ಬೀಜಗಳನ್ನು ಹಾಗೆ ಹಣ್ಣುಗಳನ್ನು ತಿಂದು ಬದುಕಿದರೆ, ಕೆಲವು ಪಕ್ಷಿಗಳು ಚಿಕ್ಕ ಚಿಕ್ಕ ಕೀಟಗಳನ್ನು ಅಥವಾ ಪ್ರಾಣಿಗಳನ್ನು ಅಥವಾ ಬೇರೆ ಪಕ್ಷಿಗಳನ್ನು ತಿಂದು ಬದುಕ್ತವೆ. ಪಕ್ಷಿಗಳ ಸಂತಾನ ಕ್ರಿಯೆಯು ವಿಭಿನ್ನವಾಗಿದೆ. ಪಕ್ಷಿಗಳು ಹಾಡಿಯೋ ಕುಣಿದೋ ಅಥವಾ ತಮ್ಮ ಗರಿಯ ಅಂದವನ್ನು ಪ್ರದರ್ಶನ ಮಾಡಿ ತನ್ನ ಸಂಗಾತಿಯನ್ನು ಆಕರ್ಷಿಸುತ್ತದೆ. ಹಕ್ಕಿಗಳಿಗೆ ಇವೆ ರೆಕ್ಕೆ. ರೆಕ್ಕೆ ಬಡಿದು ಬಾನಿಗೆ ಹಾರಿ ತಮ್ಮ ದೃಷ್ಟಿಕೋನದಿಂದ ಈ ಪ್ರಪಂಚದ ಸೌಂದರ್ಯವನ್ನು ನೋಡುತ್ತವೆ. ಎಲ್ಲ ಪಕ್ಷಿಗಳಿಗೂ ರೆಕ್ಕೆಗಳಿದ್ದರೂ ಎಲ್ಲ ಹಕ್ಕಿಗಳಿಗೂ ಹಾರುವ ಸಾಮರ್ಥ್ಯವಿಲ್ಲ.
ಅದರಲ್ಲಿ ಆಸ್ಟ್ರಿಚ್, ಕಿವಿ, ಪೆಂಗ್ವಿನ್ ಹೀಗೆ ಮುಂತಾದ ಪಕ್ಷಿಗಳಿಗೆ ಹಾರುವ ಸಾಮರ್ಥ್ಯ ಇಲ್ಲ. ತಾನು ಆಹಾರ ತಂದಿದ್ದೇನೆ ಎಂದು ಕೂಗಿ ಕರೆದು ಒಟ್ಟಿಗೆ ತಿನ್ನುವ ಕಾಗೆಯಂಥ ಪಕ್ಷಿಗಳೂ ಇವೆ. ಹಾಗೆಯೇ ಭ್ರಾತೃದ್ವೇಷವನ್ನು ತೋರಿಸಿ ಆಹಾರಕ್ಕಾಗಿ ಹಿರಿಯ ಪಕ್ಷಿಯು ಕಿರಿಯ ಪಕ್ಷಿಯನ್ನು ಕೊಲ್ಲುವಂಥ ಹಕ್ಕಿಗಳು ಕೂಡ ಇವೆ. ಇನ್ನು ಮನುಷ್ಯ ಮತ್ತು ಪಕ್ಷಿಗಳ ಸಂಬಂಧದ ಬಗ್ಗೆ ಹೇಳುವುದಾದರೆ ಅದು ನಿನ್ನೆಯದೋ ಅಥವಾ ಇವತ್ತಿನದೋ ಅಲ್ಲ. ಹಲವಾರು ವರ್ಷಗಳಿಂದ ಮನುಷ್ಯನಿಗೆ ಪಕ್ಷಿಗಳು ಸಹಾಯ ಸಹಕಾರ ಮಾಡುತ್ತಾ ಬಂದಿವೆ. ಆದರೆ ಇವತ್ತು ಮನುಷ್ಯನ ಅತಿಯಾದ ದುರಾಸೆಯಿಂದ ಪಕ್ಷಿಗಳ ಅಸ್ತಿತ್ವಕ್ಕೆ ಕುತ್ತು ಬಂದಿದೆ. ಆಹಾರಕ್ಕಾಗಿ, ಫ್ಯಾಷನ್, ಕ್ರೀಡೆ ಅಥವಾ ಹವ್ಯಾಸಕ್ಕಾಗಿ ಪಕ್ಷಿಗಳನ್ನು ಬಳಸುವುದರಿಂದ ಅವು ಸಾವಿನ ಅಂಚಿನಲ್ಲಿ ಇವೆ. ಹಾಗಾಗಿ ಪಕ್ಷಿಗಳ ರಕ್ಷಣೆ ಅತಿ ಮುಖ್ಯವಾದ ಕಾರ್ಯ. ಇನ್ನು ಹಕ್ಕಿಗಳ ಮತ್ತು ಸಸ್ಯಗಳ ಸಂಬಂಧ ಅದು ಎಷ್ಟು ಗಾಢವಾಗಿದೆ ಅಂದರೆ ಅದನ್ನು ಚುಟುಕಾಗಿ ಹೇಳುವುದಕ್ಕೆ ಸಾಧ್ಯವೇ ಇಲ್ಲ. ನೀ ನನಗೆ ನಾ ನಿನಗೆ ಎನ್ನುವ ಹಾಗೆ ಕೆಲವು ಪಕ್ಷಿಗಳು ಸಸ್ಯಗಳ ಮೇಲೆ ಆಹಾರಕ್ಕಾಗಿ ಅವಲಂಬಿಸಿದರೆ, ಸಸ್ಯಗಳು ತನ್ನ ವಂಶಾಭಿವೃದ್ಧಿಗೆ, ಸಂತಾನೋತ್ಪತ್ತಿಗಾಗಿ ಪಕ್ಷಿಗಳ ಸಹಾಯವನ್ನು ಬೇಡುತ್ತವೆ. ಈ ಗಾಢವಾದ ಸಂಬಂಧವನ್ನು ಒಂದು ಪ್ರತ್ಯೇಕವಾದ ವಿಡಿಯೋದಲ್ಲಿ ಪರಿಚಯ ಮಾಡಿಕೊಳ್ಳೋಣ. ನಮ್ಮ ಈ ಪರಿಸರದಲ್ಲಿ ಈ ಪರಾವಲಂಬನೆ ಇರುವುದರಿಂದಲೇ ಪ್ರತಿಯೊಂದು ಜೀವಿಗೂ ತನ್ನದೇ ಆದ ಮಹತ್ವ ಇದೆ. ಹಾಗೆಯೇ ಪಕ್ಷಿಗಳು ಕೂಡ ತಮ್ಮದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿವೆ. ಇಂತಹ ಈ ಪಕ್ಷಿಗಳ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳುತ್ತಾ, ಅವುಗಳ ಗಾಯನವನ್ನು ಸವಿಯುತ್ತಾ, ಅವುಗಳ ಸಂರಕ್ಷಣೆಯಲ್ಲಿ ಪಾಲ್ಗೊಳ್ಳೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ವಂದೇ ಮಾತರಂ, ಜೈ ಕರ್ನಾಟಕ ಮಾತೆ.